ಕ್ರಿಸ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ನನ್ನ ಪ್ರೀತಿಯ ಸಹೋದರಿ ಸಹೋದರ ದೇವಜನರೇ, ಹೇಗಿದ್ದೀರಾ? ಶಿಲುಬೆ ಧ್ಯಾನ ಮಾಡುತ್ತಾ ಎರಡನೆಯ ದಿನಕ್ಕೆ ನಾವು ಬಂದಿದ್ದೇವೆ. ಅದೇ ಪ್ರಾಮುಖ್ಯವಾಗಿ ಈ ವಿಡಿಯೋದಲ್ಲಿ ಜೆನೆಸಿಸ್ ಅಲ್ಲಿ ಜೀಸಸ್ ಎಂಬುದಾಗಿ ನಾವು ನೋಡುತ್ತಾ ಇದ್ದೇವೆ. ಜೆನೆಸಿಸ್ ಅಂದ್ರೆ ಇಂಗ್ಲಿಷಲ್ಲಿ ಆದಿಕಾಂಡ ಅಂತ ಅರ್ಥ, ಮೊದಲ ಪುಸ್ತಕ. ಹೌದು, ಯೇಸು ಸ್ವಾಮಿ ಕೇವಲ ಎರಡು ಸಾವಿರ ವರ್ಷಗಳ ಹಿಂದೆ ಬಂದವರಲ್ಲ. ಅವರ ಕುರಿತಾಗಿ ಅವರು ಇರುವುದು ಆದಿಕಾಂಡ ಗ್ರಂಥದಲ್ಲಿ ನಾವು ನೋಡುತ್ತಾ ಇದ್ದೇವೆ. ಅಂದರೆ ಯೇಸು ಸ್ವಾಮಿಯ ಕುರಿತಾಗಿ ಯೋಹಾನನು ಬರೆದ ಸುವಾರ್ತೆ ಒಂದನೇ ಅಧ್ಯಾಯ ಒಂದನೇ ವಚನದಲ್ಲಿ ಪ್ರಾರಂಭದಿಂದ ಹೇಳಿದ ಹಾಗೆ ಆತನಿಲ್ಲದೆ ಉಂಟಾಗಿರುವ ವಸ್ತುಗಳಲ್ಲಿ ಒಂದಾದರೂ ಉಂಟಾಗಲಿಲ್ಲ ಎಂಬುದಾಗಿ. ಹಾಗಾದರೆ ಯಾವುದು ಉಂಟಾಗುವುದಕ್ಕಿಂತ ಮೊದಲು ಆತನಿದ್ದನು ಎಂಬುದು ಮಾತ್ರ ನಮಗೆ ಗೊತ್ತಾಗುತ್ತದೆ. ಹಾಗಾದರೆ ಜೆನೆಸಿಸ್ ಅಲ್ಲಿ ಜೀಸಸ್ ಇರುವುದು ಸತ್ಯ. ಈಗ ನೋಡುವಾಗ ವಾಕ್ಯವನ್ನ ಆದಿಕಾಂಡ ಗ್ರಂಥದಲ್ಲಿಯೇ ಮೂರನೆಯ ಅಧ್ಯಾಯದಲ್ಲಿ ಈ ಒಂದು ಶಿಲುಬೆಯ ಕುರಿತಾಗಿ, ಶ್ರಮೆಯ ಕುರಿತಾಗಿ, ಮರಣದ ಕುರಿತಾಗಿ ಮಾತನಾಡಿರುವುದನ್ನ ನಾವು ಆದಿಕಾಂಡದಲ್ಲಿಯೇ ನೋಡುತ್ತಾವೆ. ಹಾಗಾದ್ರೆ ಈ ಆದಿಕಾಂಡ ಗ್ರಂಥ ಆ ಮೂರನೇ ಅಧ್ಯಾಯ ಹದಿನೈದನೇ ವಚನವನ್ನ ನಾವು ಗಮನಿಸುವಾಗ, ಬೈಬಲನ್ನು ತೆಗೆದಿರಲ್ವ, ಮೂರನೇ ಅಧ್ಯಾಯ ಹದಿನೈದನೇ ವಾಕ್ಯದಲ್ಲಿ, ನಿನಗೂ ಈ ಸ್ತ್ರೀಗೂ ನಿನ್ನ ಸಂತಾನಕ್ಕೂ ಈ ಸ್ತ್ರೀಯ ಸಂತಾನಕ್ಕೂ ಹಗೆತನವಿರುವ ಹಾಗೆ ಮಾಡುವೆನು, ಈಕೆಯ ಸಂತಾನವು ನಿನ್ನ ತಲೆಯನ್ನ ಜಜ್ಜುವುದು, ನೀನು ಅದರ ಹಿಮ್ಮಡಿಯನ್ನ ಕಚ್ಚುವಿ ಎಂದು ನೋಡುತ್ತಾ ಇದ್ದೇವೆ. ಈಗ ಅನೇಕ ದೈವಶಾಸ್ತ್ರಜ್ಞರು ಇದರ ಕುರಿತಾಗಿ ವಿವರಣೆಯನ್ನ ಕೊಡುತ್ತಾ ಹೇಳುವಂತ ಮಾತೇನೆಂದ್ರೆ, ಈ ಒಂದು ಸ್ತ್ರೀ ಸಂತಾನಕ್ಕೆ ಅಂದ್ರೆ ಮಾನವನಿಗೆ ಒಂದು ದುಷ್ಟನ, ದುರಾತ್ಮನ, ಸೈತಾನನ ವಿರೋಧವಿರುವುದು ಸತ್ಯವಾಗಿರುವಂತ ಘಟನೆ. ಒಬ್ಬ ಮನುಷ್ಯನಿಂದ ಪಾಪವು ಹೇಗೆ ಲೋಕದೊಳಗೆ ಬಂತೋ ಅದೇ ರೀತಿಯಲ್ಲಿ ಮತ್ತೊಬ್ಬನ ವಿಧೇಯತೆಯ ಮೂಲಕವಾಗಿ ಈ ಪಾಪಕ್ಕೆ ಪರಿಷ್ಕಾರವನ್ನ ದೇವರ ವಾಕ್ಯವು ಸೂಚಿಸುತ್ತಾ ಇದೆ. ಹಾಗಾದರೆ ದೇವರು ಅಂದ್ರೆ ದೇವರು ಮಾನವನಾಗಿ ಬಂದದ್ದು ಯೇಸುವು ಆ ಸ್ತ್ರೀಯ ಮೂಲಕವಾಗಿ. ಅಂದ್ರೆ ನಾವು ನೋಡುತ್ತಾ ಇದ್ದೇವೆ, ಮರಿಯಳ ಮೂಲಕವಾಗಿ, ಕನ್ಯೆ ಮರಿಯಳ ಮೂಲಕವಾಗಿ, ಸ್ತ್ರೀಯ ಮೂಲಕವಾಗಿ ಯೇಸು ಕ್ರಿಸ್ತರು ಜನಿಸುತ್ತಾರೆ. ನಿಜಾನೇ ಅಲ್ಲಿ ನಾವು ನೋಡುತ್ತೇವೆ, ಆತನು ಏನು ಮಾಡುತ್ತಾನಂದ್ರೆ ಈಕೆಯ ಸಂತಾನವು ಅಂದ್ರೆ ಯೇಸು ಕ್ರಿಸ್ತರು ಈಕೆಯ ಸಂತಾನವು ನಿನ್ನ ತಲೆಯನ್ನ ಜಜ್ಜುವುದು ಎಂದು ದೇವರ ವಾಕ್ಯ ಹೇಳುತ್ತಾ ಇದೆ. ನಿನ್ನ ಸಂತಾನವನ್ನ ಜಜ್ಜುವುದು ಎಂಬುದಾಗಿ. ಇದಕ್ಕೆ ಪೂರಕವಾಗಿರುವಂತ ವಾಕ್ಯಗಳನ್ನ ನಾವು ನೋಡುವುದಾದ್ರೆ, ರೋಮಾಪುರದವರಿಗೆ ಬರೆದ ಪತ್ರಿಕೆಯಲ್ಲಿ ಅದರ ಹದಿನಾರನೇ ಅಧ್ಯಾಯ, ಒಂದು ನಿಮಿಷ ನಾ ವಾಕ್ಯ ಬೈಬಲ್ ಅಂತ ಹೋಗ್ತೀನಿ.
ರೆಫರೆನ್ಸ್ ಅನ್ನ ಓದ್ಲಿಕ್ಕೆ ಬೈಬಲಿಂದನೇ ಹೇಳ್ತಾ ಇದ್ದೀನಿ, ಆದ್ರೆ ಓದಲಿಕ್ಕೆ ಸ್ವಲ್ಪ ತೆಗೆದು ಓದ್ಲಿಕ್ಕೆ ಲೇಟ್ ಆಗ್ತದೆ. ಸೊ ರೋಮಾಪುರದವರಿಗೆ ಬರೆದ ಪತ್ರಿಕೆಯಲ್ಲಿ ನಾವು ಆರನೇ ಅಧ್ಯಾಯದಲ್ಲಿ ಇಪ್ಪತ್ತನೇ ವಾಕ್ಯವನ್ನ ಓದಿಕೊಳ್ಳೋಣ. ಆರನೇ ಅಧ್ಯಾಯ ಇಪ್ಪತ್ತನೆಯ ವಾಕ್ಯ ನೋಡಿ. ಯೇಸು ಕ್ರಿಸ್ತನ ಕುರಿತಾಗಿ ಆದಿಕಾಂಡ ಗ್ರಂಥದಲ್ಲಿಯೇ ಅದು ಹೇಳಲ್ಪಟ್ಟಿರುವಾಗ ಒಂದು ಎನಿಮಿಟಿ ಬಿಟ್ವೀನ್ ಅಂತ ಹೇಳ್ತಾರೆ. ಅಂದ್ರೆ ಒಂದು ವಿರೋಧವು ಆ ಇರುವಂತದ್ದನ್ನ, ಒಂದು ನಿಮಿಷ, ಕನ್ನಡದ ಬೈಬಲ್, ಓಕೆ, ರೋಮಾಪುರದವರಿಗೆ ಬರೆದ ಪತ್ರಿಕೆಯಲ್ಲಿ ಆರನೇ ಅಧ್ಯಾಯ ಇಪ್ಪತ್ತನೇ ವಾಕ್ಯವನ್ನ ಓದಿಕೊಳ್ಳೋಣ. ನೀವು ಪಾಪಕ್ಕೆ ದಾಸರಾಗಿದ್ದೀರಿ. ಸಾರಿ, ಆ ರೋಮಾಪುರದವರಿಗೆ ಹದಿನಾರನೇ ಅಧ್ಯಾಯ, ಸಾರಿ ಆರನೇ ಅಧ್ಯಾಯ, ಹದಿನಾರನೇ ಅಧ್ಯಾಯ ಅದರ ಇಪ್ಪತ್ತನೇ ವಾಕ್ಯ ಇಲ್ಲಿ ಹೇಳುತ್ತಾ ಇದೆ, ಶಾಂತಿದಾಯಕನಾದ ದೇವರು ಶೀಘ್ರವಾಗಿ ಸೈತಾನನನ್ನು ನಿಮ್ಮ ಪಾದಗಳ ಕೆಳಗೆ ತುಳಿದು ಬಿಡುವನು, ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ಕೃಪೆಯು ನಿಮ್ಮೊಂದಿಗೆ ಇರಲಿ ಎಂದು ಇಲ್ಲಿ ಹೇಳುತ್ತಿರುವುದನ್ನ ನೋಡುತ್ತಾ ಇದ್ದೇವೆ. ಅಂದ್ರೆ ಈಗಾಗಲೇ ನಾವು ನೋಡುತ್ತಾ ಇದ್ದೇವೆ, ಯೇಸು ಕ್ರಿಸ್ತರು ಶಿಲುಬೆಗೆ ಹೋಗದ ಹಾಗೆ ಸೈತಾನನು ಅನೇಕ ವಿಧವಾಗಿ ಪ್ರಯತ್ನ ಮಾಡ್ತಾನೆ. ಅನೇಕ ವಿಧವಾಗಿ ನಾವು ಅದು ಒಂದು ದಿವಸ ಧ್ಯಾನ ಮಾಡಿಕೊಳ್ಳೋಣ. ಆ ಆದರೆ ಯೇಸು ಸ್ವಾಮಿ, ನಾನು ಬಂದಿರುವುದೇ ಯಜ್ಞವಾಗುವುದಕ್ಕಾಗಿ, ನಾನು ಬಂದಿರುವುದೇ ನನ್ನ ಪ್ರಾಣವನ್ನು ಕೊಡುವುದಕ್ಕಾಗಿ ಎಂದು ಹೇಳು ಯೇಸು ಸ್ವಾಮಿ ಹೇಳಿ ಶಿಲುಬೆಯ ಮರಣಕ್ಕೆ ಆತನು ಹೋದನು. ಶಿಲುಬೆ ಎಂಬುದು ಆ ಆತನ ಮೇಲೆ ಹೊರಿಸಲ್ಪಟ್ಟದ್ದಲ್ಲ, ಅದು ಆತನು ಅಂಗೀಕರಿಸಿದ್ದು, ತೀರ್ಮಾನಿಸಿದ್ದು ಮಾನವರ ರಕ್ಷಣೆಗಾಗಿ. ದೇವಪಿತನು ಆ ದೇ ದೇವಪಿತನು ಕಳುಹಿಸಿ ದೇವಕುಮಾರನಾಗಿ ಬಂದು ಯೇಸು ಸ್ವಾಮಿ ನಮ್ಮ ಒಂದು ಜಾಗದಲ್ಲಿ ಆತನು ಮರಣಿಸಿದನು. ಈ ವಾಕ್ಯ ಹೇಳುವ ಹಾಗೆ ನಿನ್ನ ಈ ಈಕೆಯ ಸಂತಾನವು ನಿನ್ನ ತಲೆಯನ್ನ ಜಜ್ಜುವುದು ಎಂಬುದಾಗಿ ಈ ವಾಕ್ಯದಲ್ಲಿ ಹೇಳುತ್ತದೆ. ಇನ್ನು ಪೂರ್ಣವಾಗಿ ಸೈತಾನನನ್ನ ಸಹ ನಮ್ಮ ಪಾದಗಳ ಕೆಳಗೆ ಹಾಕಿ ತುಳಿದು ಬಿಡೋನಿದ್ದಾನೆ. ತಲೆ ಜಜ್ಜಲ್ಪಟ್ಟಿದೆ, ಇನ್ನು ಪ್ರಾಣ ಇರುವುದು ಬರೀ ಬಾಲದಲ್ಲಿ ಅಂತಾರೆ. ಅಂದ್ರೆ ಇನ್ನು ಸ್ವಲ್ಪ ಇದೆ, ಅದು ಪೂರ್ಣವಾಗಿ ಯೇಸು ಸ್ವಾಮಿ ಅವನನ್ನ ಜಜ್ಜುತ್ತಾರೆ. ಈಗ ಈ ವಾಕ್ಯವು ಹೇಳುತ್ತಾ ಇರುವಂತ ಮಾತು ಸತ್ಯ, ಯೇಸು ಸ್ವಾಮಿಯ ಕುರಿತಾಗಿ ಅಲ್ಲಿ ಹೇಳಲ್ಪಟ್ಟಿರುವಂಥದ್ದು. ಇಬ್ರಿಯ ಪತ್ರಿಕೆಯಲ್ಲಿ ನಾವು ಎರಡನೇ ಅಧ್ಯಾಯ ಹದಿನಾಲ್ಕನೇ ವಚನದಲ್ಲಿ ನಾವು ಈ ರೀತಿಯಾಗಿ ಓದುತ್ತೇವೆ. ಇದಲ್ಲದೆ ಮಕ್ಕಳು ರಕ್ತ ಮಾಂಸಗಳಲ್ಲಿ ಪಾಲುಗಾರರಾಗುವುದರಿಂದ ಆತನು ಸಹ ಅವರಂತೆಯೇ ಆದನು. ತನ್ನ ಮರಣದಿಂದಲೇ ಮರಣಾಧಿಕಾರಿಯನ್ನು ಅಂದರೆ ಸೈತಾನನನ್ನು ನಾಶ ಮಾಡುವುದಕ್ಕೂ ಮರಣ ಭಯದ ದೆಸೆಯಿಂದ ತಮ್ಮ ಜೀವಮಾನದಲ್ಲೆಲ್ಲ ದಾಸತ್ವದೊಳಗಿದ್ದವರನ್ನು ಬಿಡಿಸುವುದಕ್ಕೂ ಅವರಂತೆ ರಕ್ತ ಮಾಂಸಗಳಲ್ಲಿ ಭಾಗವಹಿಸಿದನು ಎಂದು ನೋಡುತ್ತಾ ಇದ್ದೇವೆ. ಅಂದ್ರೆ ಈ ಆದಿಕಾಂಡದಲ್ಲಿ ಹೇಳಿದ ಈ ತಲೆಯನ್ನ ಜಜ್ಜುವುದರ ಕಾರ್ಯ ಯೇಸು ಸ್ವಾಮಿ ಮಾಂಸ ರಕ್ತ ಮಾಂಸಧಾರಿಯಾಗಿ ಬಂದನು, ಸ್ತ್ರೀ ಸ್ತ್ರೀ ಸಂತಾನದಲ್ಲಿ ಹುಟ್ಟಿದನು. ಆ ಒಂದು ಸೈತಾನನ ತಲೆಯನ್ನ ಜಜ್ಜುವುದಕ್ಕಾಗಿ ಆದಿ ಕಾಂಡದಲ್ಲಿ ಅಂದ್ರೆ ಜೆನಿಸಿಸ್ ಅಲ್ಲೇ ಜೀಸಸ್ ಅನ್ನ ನಾವು ನೋಡುತ್ತಾ ಇದ್ದೇವೆ. ನಿಮಗೆ ಅರ್ಥ ಆಯ್ತಲ್ವಾ ಪ್ರಿಯರೇ? ಇದರಿಗೆ ವಿರೋಧಗಳು ಇದ್ದೇ ಇರ್ತವೆ. ಅಯ್ಯೋ ಅದು ಇಲ್ಲ ಇದಿಲ್ಲ ಅಂತೇಳಿ ನಂಬಿಕೆ ಉಳ್ಳವರಿಗೆ ಮಾತ್ರ ಇದು. ಆದಿ ಕಾಂಡದಲ್ಲಿ ಯಾವಾಗ ಪಾಪವು ಬಂದಿತೋ ದೇವರು ಪಾಪಕ್ಕೆ ಪರಿಷ್ಕಾರವನ್ನು ಕೂಡ ಆಗ್ಲೇ ಕಂಡು ಹಿಡಿದಿದ್ದಾರೆ. ಅದಕ್ಕೆ ಪರಿಷ್ಕಾರವನ್ನು ದೇವರು ತೋರಿಸಿಕೊಟ್ಟಿದ್ದಾರೆ. ನಂಬುವವರಿಗೆ ಯೇಸು ಕ್ರಿಸ್ತರು ಒಂದು ಮೆಡಿಸಿನ್, ನಂಬದವರಿಗೆ ಅದು ಔಷಧಿ ಅಲ್ಲವೇ ಅಲ್ಲ. ಪ್ರಿಯರೇ, ಈಗ ಈ ವಾಕ್ಯದ ಪ್ರಕಾರವಾಗಿ ನಾವು ನೋಡಿದರೆ ಆತನು ಆ ಸೈತಾನನ ತಲೆಯನ್ನ ಜಜ್ಜುವನು. ಎರಡನೇದಾಗಿ ಅದರ ಹಿಮ್ಮಡಿಯನ್ನು ಕಚ್ಚುವೆ. ಅದಕ್ಕೆ ಯೇಸು ಸ್ವಾಮಿ ಶಿಲುಬೆಯಲ್ಲಿ ಮರಣಿಸಿದ್ದು ಎಂದು ನಾವು ನೋಡುತ್ತಾ ಇದ್ದೇವೆ. ಪ್ರಕಟಣೆ ಗ್ರಂಥದಲ್ಲಿ ಒಂದು ವಾಕ್ಯ ಇದೆ. ಪ್ರಕಟಣೆ ಇಪ್ಪತ್ತನೆಯ ಅಧ್ಯಾಯದಲ್ಲಿ ಒಂದರಿಂದ ಮೂರು ವಚನಗಳು. ಆಗ ಒಬ್ಬ ದೂತನು ತಳವಿಲ್ಲದ ತಗ್ಗಿನ ಬೀಗದ ಕೈಯನ್ನು ದೊಡ್ಡ ಸರಪಣಿಯನ್ನು ತನ್ನ ಕೈಯಲ್ಲಿ ಹಿಡಿದುಕೊಂಡು ಪರಲೋಕದಿಂದ ಇಳಿದು ಬರುವುದನ್ನು ನಾನು ಕಂಡೆನು. ಅವನು ಪಿಶಾಚನು ಸೈತಾನನೂ ಆಗಿರುವ ಪುರಾತನ ಸರ್ಪನೆಂಬ ಘಟಸರ್ಪನನ್ನ ಹಿಡಿದು ಸಾವಿರ ವರ್ಷ ಬಂಧಿಸಿದರು. ಆ ಸಾವಿರ ವರ್ಷ ತೀರುವ ತನಕ ಅವನು ಇನ್ನು ಎಂದಿಗೂ ಜನಾಂಗಗಳನ್ನು ಮರಳುಗೊಳಿಸದ ಹಾಗೆ ದೂತನು ಅವನನ್ನು ತಳವಿಲ್ಲದ ತಗ್ಗಿನಲ್ಲಿ ದೊಬ್ಬಿ ಅವನನ್ನು ಮುಚ್ಚಿ ಅದರ ಮೇಲೆ ಮುದ್ರೆ ಹಾಕಿದನು. ಆ ಸಾವಿರ ವರ್ಷಗಳಾದ ಮೇಲೆ ಅವನಿಗೆ ಸ್ವಲ್ಪ ಕಾಲ ಬಿಡುಗಡೆಯಾಗತಕ್ಕದ್ದು ಅಂತ ಹೇಳ್ತಾ ಇದೆ. ಅಂದ್ರೆ ಈ ಘಟಸರ್ಪನು ಪುರಾತನ ಸರ್ಪನು ಎಂಬ ಈ ಸೈತಾನನು ಪಿಶಾಚನು ಇವನನ್ನ ನಾವು ನೋಡುತ್ತಾ ಇದ್ದೇವೆ. ಕೊನೆಗೆ ಪರಿಪೂರ್ಣವಾದಂತ ಒಂದು ಏನೋ ಒಂದು ಬಂಧನಕ್ಕೆ ಅವನು ಒಳಪಡುತ್ತಾನೆ. ದೇವರ ಚಿತ್ತದ ಮೇರೆಗೆ ಅವನಿಗೆ ಮತ್ತೆ ಪರೀಕ್ಷೆಗಾಗಿ ಅವನಿಗೆ ಸಮಯಾವಕಾಶವೂ ಕೂಡ ಕೊಡಲ್ಪಡುತ್ತದೆ. ಅಂದ್ರೆ ಈಗ ನೋಡಿ, ಈ ಆದಿಕಾಂಡದಲ್ಲಿ ನಾವು ನೋಡುವಂತ ವಿಚಾರ ಏನಂದರೆ, ಈ ಸಂತಾನಕ್ಕೆ, ಸ್ತ್ರೀಯ ಸಂತಾನಕ್ಕೆ ಅಗೆತನ ಇರುತ್ತದೆ. ಎರಡನೇದು, ಆತನು ಅದರ ತಲೆಯನ್ನು ಜಜ್ಜುವನು ಮತ್ತು ಇದು ಕೂಡ ಬಿಡೋದಿಲ್ಲ, ಅದರ ಹಿಮ್ಮಡಿಯ ಆತನ ಹಿಮ್ಮಡಿಯನ್ನ ಕಚ್ಚುವುದು ಎಂಬುದಾಗಿ. ಈ ಒಂದು ಆತ್ಮೀಕ ಹೋರಾಟ, ಯುದ್ಧ ಇದ್ದೇ ಇದೆ ಪ್ರಿಯ ದೇವಜನ. ಆದ್ರೆ ಒಂದು ಮಾತು ಸತ್ಯ, ಬೈಬಲ್ ಪೂರ್ಣವಾಗಿ ಯೇಸುವಿನ ಕುರಿತಾಗಿ ಮಾತನಾಡುತ್ತದೆ. ಯೇಸು ಸ್ವಾಮಿಯನ್ನ ನಾವು ಜೆನಿಸಿಸ್ ಅಲ್ಲಿ ನಾವು ನೋಡುತ್ತಾ ಇದ್ದೇವೆ. ಅದಕ್ಕೆ ನಾನು ಹೇಳಿದ್ದು ಜೆನಿಸಿಸ್ ಅಲ್ಲಿ ಜೀಸಸ್ ಎಂಬುದಾಗಿ. ಜೀಸಸ್ ಇದ್ದಾರೆ, ನಂಬಿಕೆ ಉಳ್ಳವರಿಗೆ ಮಾತ್ರನೇ. ಅದು ವಾಕ್ಯ ಸುಳ್ಳು, ಅದು ಬೇರೆ ಅನ್ನುವಂಥವರಿಗೆ ನಾವು ಇದೇನು ಹೇಳಕ್ಕಾಗಲ್ಲ. ಆದರೆ ಈ ವಾಕ್ಯಗಳ ಪ್ರಕಾರವಾಗಿ ನಾವು ನೋಡುವುದಾದರೆ ಯೇಸು ಸ್ವಾಮಿ ಏಕೆಂದ್ರೆ ಆಗಲೇ ದೇವರೊಂದು ತೀರ್ಮಾನವನ್ನು ಮಾಡಿದ್ದಾರೆ. ತಕ್ಕ ಸಮಯಕ್ಕೆ ದೇವರು ಕಾಯುತ್ತಾ ಇದ್ರು. ಯಾಕೆಂದರೆ ದೇವರ ವಾಕ್ಯವು ನಂತರದಲ್ಲಿ ನಾವು ನೋಡುತ್ತೇವೆ, ಅಲ್ಲಲ್ಲಿ ದಾವೀದನ ವಂಶದ ಕುರಿತಾಗಿಯೂ ಕನ್ಯೆ ಮರಿಯಳ ಕುರಿತಾಗಿಯೂ ಸ್ಥಳ ಯಾವುದು, ಎಲ್ಲಿ ಜನಿಸಬೇಕು, ಇದೆಲ್ಲದರ ಕುರಿತಾಗಿ ಬೈಬಲ್ ಕುಲಂಕುಷವಾಗಿ ಬರೆದಿರುವುದನ್ನು ನಾವು ನೋಡುತ್ತಾ ಇದ್ದೇವೆ. ಹಾಗಾದ್ರೆ ನನ್ನ ಪ್ರಿಯರೇ, ಈ ವಿಷಯವನ್ನ ಕೇಳಿ ನೀವು ಸಂತೋಷ ಪಟ್ಟಿರಬಹುದು. ನಾವು ಏನು ಈ ಶಿಲುಬೆ ಧ್ಯಾನ ಮಾಡ್ತಾ ಇದ್ದೇವೋ, ಇದು ಕೇವಲ ಇವತ್ತು ಆ ಏನು ಎರಡು ಸಾವಿರ ವರ್ಷದಲ್ಲಿ ಇದು ನಡೆದದ್ದು, ಆವತ್ತಿನ ಶಿಕ್ಷೆ ಅಂತ ಅಂದುಕೊಳ್ಳಬಹುದು. ಆದರೆ ಖಂಡಿತವಾಗಿ ಭೂಮಿ ಆ ಆಕಾಶದ ಮಧ್ಯದಲ್ಲಿ ಆ ಏನು ತೂಗು ಹಾಕಲ್ಪಡುವಂತ ವಿಚಾರ, ಅದನ್ನು ಕೂಡ ನಾನು ಧ್ಯಾನ ಮಾಡ್ತೇನೆ, ನಿಮಗೆ ಹೇಳ್ತೇನೆ. ಆದರೆ ಜೆನಿಸಿಸ್ ಅಲ್ಲಿ ಕೂಡ ಜೀಸಸ್ನ ಕುರಿತಾಗಿ ಹೇಳುತ್ತಾ, ಯೇಸು ಸ್ವಾಮಿ ದುಷ್ಟನು ಈ ಸೈತಾನನ ಏನೋ ಒಂದು ತಲೆಯನ್ನ ಜಜ್ಜುವ ಕಾರ್ಯ ಏನಿದೆಯೋ ಅದು ಶಿಲುಬೆ. ಅದರ ಅರ್ಥ ಏನಂದ್ರೆ, ಅಲ್ಲಿಯವರೆಗೂ ನಾವು ನೋಡುತ್ತಾ ಇದ್ದೇವೆ, ಈ ಒಂದು ರೀತಿಯಲ್ಲಿ ಪ್ರವಾದನೆಗಳು ನೆರವೇರಲ್ಪಟ್ಟು ಒಂದು ಮನುಷ್ಯರಿಗಾಗಿ ದೇವರು ಮಾಡಿದ ಕೃತ್ಯವನ್ನ ನಾವು ಆ ಅಲ್ಲಲ್ಲಿ ಬೇರೆಯವರ ಜೀವಿತದಲ್ಲಿ ನೋಡೋದಿಲ್ಲ, ಅದು ಯೇಸುವಿನಲ್ಲಿ ಮಾತ್ರ ನೋಡುತ್ತಾ ಇದ್ದೇವೆ. ಹಾಗಾದ್ರೆ ಯೇಸು ಸ್ವಾಮಿ ನಮಗಾಗಿ ಶಿಲುಬೆಯಲ್ಲಿ ಪಟ್ಟ ಯಾತನೆಯೋ ಇದು ಮೊದಲೇ ನಾವು ಆದಿಕಾಂಡ ಗ್ರಂಥದಲ್ಲಿಯೇ ನಾವು ನೋಡುತ್ತಾ ಇದ್ದೇವೆ. ದೇವರು ಎಷ್ಟು ಒಳ್ಳೆಯವರಲ್ವಾ? ಮನುಷ್ಯರು ಅವಿಧೇಯರಾದಾಗಲೇ ದೇವರು ವಿಧೇಯತೆಯನ್ನು ಸೂಚಿಸುವುದಕ್ಕಾಗಿ ತನ್ನ ಒಬ್ಬನೇ ಮಗನಾದ ಯೇಸು ಕ್ರಿಸ್ತನನ್ನ ಭೂಮಿಗೆ ಕಳುಹಿಸಿಕೊಟ್ರು ಅಂತ ನಾವು ನೋಡುತ್ತಾ ಇದ್ದೇವೆ. ನಿಮಗಾಗಿ ನನಗಾಗಿ ನಂಬಿಕೆ ಅಯ್ಯೋ ಹೋಗಿಸುವ ಆ ಅನು ಅಪಮಾನ ಅಪನಂಬಿಕೆಗಳನ್ನು ಹುಟ್ಟಿಸುವ ಕಾರ್ಯಗಳು ಅನೇಕವಿರುವಾಗಲೂ ನಮ್ಮ ದೇವರು ಒಳ್ಳೆಯವರು. ನಾವು ಪ್ರಾರ್ಥನೆ ಮಾಡಿಕೊಂಡು ನಮ್ಮನ್ನು ಸಮರ್ಪಣೆ ಮಾಡಿ, ದೇವ, ಅವಿಧೇಯತೆಯನ್ನು ತೋರಿಸಿದ ನಮ್ಮ ಪೂರ್ವಿಕರನ್ನ ದೇವರೇ ನೀನು ಕರುಣಿಸಿ, ದೇವರೇ ಅವರು ಪಶ್ಚಾತ್ತಾಪ ಪಡುವಾಗ, ಪಾಪಹರಿಕೆ ಮಾಡುವಾಗ ಒಂದು ಸಿದ್ಧತೆಯನ್ನ, ಒಂದು ಬಿಡುಗಡೆಯನ್ನ, ರಕ್ಷಣೆಯನ್ನು, ಪರಿಷ್ಕಾರವನ್ನು ಕಂಡುಹಿಡಿದಿದ್ದಕ್ಕಾಗಿ ಸ್ತೋತ್ರ. ಯೇಸುವೇ, ನಿನ್ನ ಮಕ್ಕಳಾಗಿ ನಾವು ಕೂಡ ಬಂದು ಶಿಲುಬೆಯನ್ನ ಧ್ಯಾನಿಸಿ, ನೀವು ಮಾಡಿದ ಕಾರ್ಯಗಳನ್ನ ಧ್ಯಾನಿಸಿ ನಿನ್ನ ನಾಮವನ್ನು ಘನಪಡಿಸುವಂತೆ ಕೃಪೆಯನ್ನ ತೋರಿಸು ಎಂದು ಬೇಡುತ್ತಾ ಇದ್ದೇವೆ. ನಮ್ಮ ಪ್ರಾರ್ಥನೆ ಆಲಿಸಿದ್ದಕ್ಕಾಗಿ ನಿನಗೆ ವಂದನೆ, ವಂದನೆ, ಸ್ತೋತ್ರ. ಕರ್ತನೆ, ಕರುಣಾಮಯನ ಕೃಪಾಪೂರ್ಣನಾದ ದೇವರೇ, ಈ ನಮ್ಮ ಪ್ರಾರ್ಥನೆಗಳನ್ನು ಆಲಿಸಿ ಸದುತ್ತರವನ್ನು ದಯಪಾಲಿಸಿ ಕೊಟ್ಟು ಉಪಕಾರ ಮಾಡುತ್ತೀರೆಂಬುದಾಗಿ ನಮಗಾಗಿ ನೀನು ಸೈತಾನ್ನ ತಲೆಯನ್ನು ಜಜ್ಜಿದ್ದಕ್ಕಾಗಿ ಸ್ತೋತ್ರ, ನಮ್ಮನ್ನು ಬಿಡುಗಡೆ ಮಾಡಿದ್ದಕ್ಕಾಗಿ ಸ್ತೋತ್ರ, ಪರಿಷ್ಕಾರವನ್ನು ನಮಗೆ ದೇವರು ತಂದುಕೊಟ್ಟಿದ್ದಕ್ಕಾಗಿ ನಿನಗೆ ವಂದನೆಗಳು, ಸ್ತೋತ್ರಗಳಪ್ಪ. ಈ ಒಂದು ವಾಕ್ಯಗಳ ಮೂಲಕವಾಗಿ ನಾವು ಧೈರ್ಯವನ್ನು ಸಮಾಧಾನವನ್ನು ಹೊಂದಿ ನಿನ್ನ ಪ್ರಿಯ ಮಕ್ಕಳಾಗಿರುವುದಕ್ಕೆ ನಮಗೆ ಕೃಪೆಯನ್ನು ತೋರಿಸಿರಿ. ಪ್ರಾರ್ಥನೆ ಕೇಳಿದಕ್ಕಾಗಿ ನಿನಗೆ ಕೋಟ್ಯಾನು ಕೋಟಿ ವಂದನೆಗಳು. ಸರ್ವ ಸ್ತುತಿ ಘನ ಮಾನ ಮಹಿಮೆಗಳು ನಿನಗೆ ಸಲ್ಲಿಸುತ್ತಾ ಈ ಪ್ರಾರ್ಥನೆಯನ್ನು ನಮ್ಮನ್ನು ನಮ್ಮ ರಕ್ಷಕನು ನಮಗಾಗಿ ಕಲ್ವಾರಿಯಲ್ಲಿ ಶಿಲುಬೆಗೆ ತೂಗಲ್ಪಟ್ಟವನು, ಸೈತಾನನ ತಲೆಯನ್ನ ಜಜ್ಜಲ್ಪಟ್ಟು ನಮಗೆ ಬಿಡುಗಡೆಯನ್ನು ಜಯವನ್ನು ಕೊಟ್ಟ ಆತನಾಗಿರುವ ಯೇಸುವಿನ ಪರಿಶುದ್ಧ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ ತಂದೆಯೇ, ಆಮೇನ್, ಆಮೇನ್, ಆಮೇನ್. ನನ್ನ ಪ್ರೀತಿಯ ದೇವಜನವೇ, ಇದೊಂದು ಉಪಯುಕ್ತವಾದಂತ ವಿಡಿಯೋ ಆಗಿತ್ತು ಅಂತ ನಾನು ನೆನೆಸ್ತೇನೆ. ಕರ್ತನು ತಾನೇ ನಿಮ್ಮ ನನ್ನ ಮೇಲೆ ಕನಿಕರ ಕೃಪೆಗಳನ್ನು ತೋರಿಸಲಿ. ನೀವು ನಾನು ಕರ್ತನಿಗಾಗಿ ಜೀವಿಸೋಣ, ಆತನ ನಾಮವನ್ನು ಮಹಿಮೆಪಡಿಸೋಣ, ಆತನಲ್ಲಿ ಇದ್ದುಕೊಂಡು ನಾವು ಸಂತೋಷ ಪಡುವಂತವರಾಗಿರೋಣ. ನಿಮ್ಮೆಲ್ಲರಿಗೂ ಶಲೋಮ್. ಕರ್ತನು ಈ ದಿನ ಎಲ್ಲ ನಿಮ್ಮ ಜೊತೆಯಲ್ಲಿ ಇದ್ದಿದ್ದಕ್ಕಾಗಿ ದೇವ ಸ್ತೋತ್ರ. ನಿಮ್ಮನ್ನು ಅನುಗ್ರಹಿಸಲಿ. ವಿಡಿಯೋ ಉಪಯುಕ್ತವಾಗಿದ್ದರೆ ಬೇರೊಬ್ಬರೊಟ್ಟಿಗೆ ನೀವು ಶೇರ್ ಮಾಡಿಕೊಂಡು ದೇವನಾಮವನ್ನು ಘನಪಡಿಸಿರಿ. Shalom, praise Lord Jesus.